Welcome back to my channel friends. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಎಲಿಗೆಂಟ್ ಆಗಿರುವಂಥ ಕಾಂಜೀವರಂ ಸೀರೆನ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಸ್ಯಾರಿನ ಇವತ್ತಿನ ವಿಡಿಯೋದಲ್ಲಿ ತಂದಿದ್ದೀನಿ. ತುಂಬ ಅಂದರೆ ತುಂಬ ಗ್ರ್ಯಾಂಡ್ ಆಗಿದೆ ಇದು. ನೀವು ಯಾವುದೇ ಒಕೇಜನ್ಗೆ, ಫೆಸ್ಟಿವಲ್ಗೆ ಅಥವಾ ಹಬ್ಬಗಳಿಗೆ ಅಥವಾ ಮದುವೆ ಪಾರ್ಟಿಗಂತೂ ಸೂಪರ್ ಆಗಿರುವಂಥ ಸಾರಿ ಇದು. ಯಾವ ವಯಸ್ಸಿನವ್ರು ಕೂಡ ಈ ಸಾರಿನ ಉಟ್ಕೋಬೋದು. ತುಂಬ ಅಂದರೆ ತುಂಬ ಕಂಫರ್ಟೇಬಲ್ ಆಗಿದೆ ಈ ಸಾರಿ. ಓಪನ್ ಮಾಡ್ತಾ ಇರೋದು ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರೋದು. ತುಂಬ ಗ್ರ್ಯಾಂಡ್ ಆಗಿರುವಂಥ ಸಾರಿ ಇದು. ಆಮೇಲೆ ತುಂಬ ಸಾಫ್ಟ್ ಮಟೀರಿಯಲಲ್ಲಿ ಕೂಡ ಇದು ಸಾರಿ ನಿಮಗೆ ಅವೈಲೇಬಲ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಬಾರ್ಡ್ರ್ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಲೈಟ್ ಪಿಂಕ್ ಕಲರ್ನಲ್ಲಿ ಸಾರಿ ಬರುತ್ತೆ. ಆಮೇಲೆ ಕೆಳಗಡೆ ಬಿಗ್ ಬಾರ್ಡ್ರನ್ನ ಕೊಟ್ಟಿದ್ದಾರೆ, ಲೈಟ್ ಪಿಂಕ್ ಕಲರ್ನಲ್ಲಿದೆ. ಆಮೇಲೆ ಕ್ರೀಮ್ ಕಲರ್ನಲ್ಲಿ ಈ ಸ್ಯಾರಿ ಫುಲ್ ಸ್ಯಾರಿ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಸ್ಕ್ವೇರ್ ಸ್ಕ್ವೇರ್ ಶೇಪ್ನಲ್ಲಿ ಜರಿ ವರ್ಕ್ ಕೂಡ, ವಿವಿಂಗ್ ವರ್ಕ್ ಕೂಡ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಈ ಸಾರಿ ಬರುತ್ತೆ. ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಬ್ಲೌಸ್ ಪೀಸ್ ಕೂಡ ಇದಕ್ಕೆ ಪಿಂಕ್ ಕಲರ್ನಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಬ್ಲೌಸ್ ಪೀಸು ಡಿಸೈನಲ್ಲೇ ಬರುತ್ತೆ. ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸ್ ಇದೆ. ನೀವು ಯಾವ ಥರ ಬೇಕಾದ ಥರ ಆ ಥರ ನೀವು ಸ್ಟಿಚ್ಚನ್ನು ಮಾಡಿಸ್ಕೋಬೋದು. ಆಮೇಲೆ 5.2ದಿಂದ 5.6 ಹೈಟ್ ಇರೋರು ಕೂಡ ಈ ಸಾರಿನ ಆರಾಮಾಗಿ ಉಟ್ಕೋಬೋದು. ಯಾಕಂದರೆ ಲೆಂತು ಮತ್ತು ವಿಡ್ತು ಕೂಡ ಇದು ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿದೆ. ಆಮೇಲೆ ಈ ಹೊರಗಡೆ ಈ ಸಾರಿನ ತೊಗೊಳಕ್ಕೆ ಹೋದರೆ 2ರಿಂದ 2,500ವರೆಗಂತೂ ಈ ಸಾರಿ ಬೆಲೆ ಹೇಳೇ ಹೇಳ್ತಾರೆ. ಆದರೆ Meeshoನಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ಗೆ, ಅಂದರೆ 550 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಅಂದರೆ ಯಾಕೆ ಬಿಡ್ತೀರಾ? ತೊಗೊಳ್ಳಿ. ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಈ ಸ್ಯಾರಿನ ತೊಗೊಳ್ಳಿ. ತುಂಬ ಲೈಟ್ ವೇಟ್ನಲ್ಲಿ ಕೂಡ ಈ ಸ್ಯಾರಿ ಬರುತ್ತೆ. ಆಮೇಲೆ ಜರಿ ವರ್ಕ್ ಕೂಡ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಆಮೇಲೆ ರಿಚ್ ಪಲ್ಲು ಕೂಡ ಬರುತ್ತೆ. ಸೂಪರ್ ಆಗಿರುವಂಥ ಸ್ಯಾರಿನ ನೀವು ಪರ್ಚೇಸ್ ಮಾಡ್ಬೋದು. ನೀರಿಗೆ ಕೂಡ ತುಂಬ ನೀಟಾಗಿ ಆಗ್ತವೆ. ಈ ಸ್ಯಾರಿನ ಉಟ್ಕೊಂಡ್ರೆ ತುಂಬ ರಾಯಲ್ ಲುಕ್ಕನ್ನು ಕೊಡುತ್ತೆ. ತುಂಬ ಪ್ಲೀಟ್ಸ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಡಿಸೈನ್ ಕೂಡ ತುಂಬ ಸೂಪರಾಗಿದೆ. ಈ ಸ್ಯಾರಿಗೆ ನಾನು ರೇಟಿಂಗ್ ಕೊಡೋದಾದರೆ 5.4 ರೇಟಿಂಗ್ ಕೊಡ್ತೀನಿ. ನನ್ನ ಕಡೆಯಿಂದ ಅಂತೂ ತುಂಬ ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಆಮೇಲೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಈ ಸ್ಯಾರಿ ಕಾಂಬಿನೇಷನ್ನು ಪಿಂಕ್ ಕಲರ್ ಬರೋದ್ರಿಂದ ತುಂಬ ಕಾಂಪ್ಲಿಮೆಂಟಾಗಿ ಕಾಣಿಸ್ತಾ ಇದೆ. ಸ್ಯಾರಿ ಫ್ಯಾಬ್ರಿಕ್ ಬಗ್ಗೆ ಅಂತೂ ಎರಡು ಮಾತನೇ ಇಲ್ಲ. ಅಷ್ಟು ಸಾಫ್ಟ್ ಮಟೀರಿಯಲ್ನಲ್ಲಿ ಈ ಸ್ಯಾರಿ ಮೆತ್ತಗಂದರೆ ಮೆತ್ತಗೆ ಈ ಸ್ಯಾರಿ ಬರುತ್ತೆ. ಆಮೇಲೆ ಈ ಸ್ಯಾರಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ. ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಅಲ್ಲಿಂದನೇ ಈ ಸ್ಯಾರಿನ ನೀವು ತೊಗೋಬೋದು. ಮಿಸ್ ಮಾಡದೆ ಈ ಸ್ಯಾರಿನ ತೊಗೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ರಿಚ್ ಲುಕ್ಕನ್ನು ಕೊಡುತ್ತೆ ಮತ್ತು ತುಂಬ ಹೈಲೈಟ್ ಆಗಿದೆ ಈ ಸ್ಯಾರಿ. ಆಮೇಲೆ ಡಿಟೇಲಿಂಗ್ ಕೂಡ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಥ್ರೆಡ್ ವರ್ಕೂ ಇದೆ, ಝರಿ ವರ್ಕೂ ಇದೆ. Meeshoನಲ್ಲಿ ಇಮೇಜ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅದೇ ಥರ ಸ್ಯಾರಿ ನಿಮಗೆ ರಿಸೀವ್ ಕೂಡ ಆಗುತ್ತೆ. ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.
For more updates, subscribe to our channel, click the show links and enjoy watching the videos.